ಸ್ಮರಣಂ ವದೇವಂ ವದಿತಂ ವದೇವಂ ಗುರುದೇವ ನಿತ್ಯಂ ಮಹಿಮಾಂ ಸ್ವರೂಪಂ ಆತ್ಮೋಚ್ಛ್ವಾಸವೈತಂ ಸವಿತಂ ಸದೇವಂ ಶಬ್ದೋರ್ವತಾಂ ವೈ ಗೃಹವೈ ಪರೇಶಂ.
ತ್ವಮೇವ ಮಾತಾ ಚ ಪಿತಾ ತ್ವಮೇವ ತ್ವಮೇವ ಬಂಧುಶ್ಚ ಸಖಾ ತ್ವಮೇವ ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ ತ್ವಮೇವ ಸರ್ವಂ ಮಮ ದೇವ ದೇವ.
ಗುರುದೇವ, ನೀವು ನಮ್ಮ ಹೃದಯದಲ್ಲಿ ಸ್ಥಾಪಿತರಾಗಿರಿ. ನಿಮ್ಮ ಕರುಣೆಯ ಧಾರಾ ಪ್ರವಾಹ ನಿರಂತರವಾಗಿ ನಮ್ಮ ಮೇಲೆ ಆಗುತ್ತಿರಲಿ. ನಿಮ್ಮ ಕೃಪಾಧಾರೆಯ ಪ್ರವಾಹದಲ್ಲಿ ನಿರಂತರವೂ ನಮಗೆ ಪುಣ್ಯಸ್ನಾನವಾಗಲಿ. ನಾವು ಎಲ್ಲಾದರೂ ಇರಲಿ, ಯಾವುದೇ ಸ್ಥಾನದಲ್ಲಿರಲಿ, ನನಗೆ ವಿಶ್ವಾಸವಿದೆ, ನಿಮ್ಮ ಹೆಸರನ್ನು ಉಚ್ಚರಿಸಿದ ತಕ್ಷಣವೇ ನೀವು ಸೂಕ್ಷ್ಮ ರೂಪದಲ್ಲಿ ಖಂಡಿತವಾಗಿಯೂ ಅಲ್ಲಿ ಉಪಸ್ಥಿತರಾಗುತ್ತೀರೆಂದು. ನಿಶ್ಚಯವಾಗಿಯೂ ನಿಮ್ಮ ಶರೀರದಿಂದ ಹೊರಹೊಮ್ಮುತ್ತಿರುವ ಅಷ್ಟಗಂಧವು ಆ ಮನೆಯಲ್ಲಿ ಪ್ರವಹಿತವಾಗಿಯೇ ಆಗುತ್ತದೆ. ನಿಶ್ಚಯವಾಗಿಯೂ ನಿಮ್ಮ ಆಗಮನದಿಂದ ಆ ಸ್ಥಳವು ಪೂರ್ಣ ಪವಿತ್ರ ಮತ್ತು ದಿವ್ಯವಾಗಿಯೇ ಆಗುತ್ತದೆ. ನಿಶ್ಚಯವಾಗಿಯೂ ಈ ಮಲಿನ ದೇಹವು ನಿಮ್ಮ ನಾಮಸ್ಮರಣೆಯನ್ನು ಮಾಡಿದೊಡನೆಯೇ ಪವಿತ್ರವಾಗುವ ಕ್ರಿಯೆಯೆಡೆಗೆ ಸಾಗಿಯೇ ಸಾಗುತ್ತದೆ. ನಿಶ್ಚಯವಾಗಿಯೂ ನೀವು ಅದ್ವಿತೀಯರು, ಮಹಾನ್, ಶ್ರೇಷ್ಠರು, ಗುರುದೇವರು ಮತ್ತು ನಾನು ನನ್ನ ಸಂಪೂರ್ಣ ಶಿಷ್ಯರೊಂದಿಗೆ ನಿಮ್ಮ ಈ ಶಿಷ್ಯ ನಿಖಿಲೇಶ್ವರಾನಂದ ನನ್ನ ಪೂರ್ಣತೆಯೊಂದಿಗೆ ನಿಮ್ಮ ಚರಣಗಳಲ್ಲಿ ಸಮಗ್ರ ರೂಪದಲ್ಲಿ ಸಮರ್ಪಿತನಾಗುತ್ತಾ ಪ್ರಣಾಮಗಳನ್ನು ಸಲ್ಲಿಸುತ್ತಿದ್ದೇನೆ ಮತ್ತು ನಿಮ್ಮ ಆಶೀರ್ವಾದದ ಆಕಾಂಕ್ಷಿಯಾಗಿದ್ದೇನೆ. ನಿಮ್ಮ ಪೂರ್ಣತೆಯ ಆಕಾಂಕ್ಷಿಯಾಗಿದ್ದೇನೆ, ನಿಮ್ಮ ಚೇತನತೆಯ ಆಕಾಂಕ್ಷಿಯಾಗಿದ್ದೇನೆ ಮತ್ತು ನನಗೆ ವಿಶ್ವಾಸವಿದೆ, ಪ್ರತಿಕ್ಷಣ ಪ್ರತಿ ನಿಮಿಷ ನಿಮ್ಮ ಕರುಣೆಯ ಧಾರಾಪ್ರವಾಹವನ್ನು ನನ್ನ ಮೇಲೆ ವರ್ಷಿಸುತ್ತೀರಿ ಮತ್ತು ನನಗೆ ವಿಶ್ವಾಸವಿದೆ, ಪ್ರತಿಕ್ಷಣ ಪ್ರತಿ ನಿಮಿಷ ನಿಮ್ಮ ಕರುಣೆಯ ಧಾರಾಪ್ರವಾಹವನ್ನು ನನ್ನ ಮೇಲೆ ವರ್ಷಿಸುತ್ತೀರಿ ಎಂದು. ಅಂತಹ ಆಶೀರ್ವಾದವನ್ನೇ ನಿಮ್ಮಿಂದ ನಾನು ಬೇಡುತ್ತಿದ್ದೇನೆ.